ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೆ. ಇವತ್ತು ಬೆಳಗ್ಗೆ ತಿಂಡಿಗೆ ಸುಟ್ಕಡುಬು ಕಾಯಿ ಚಟ್ನಿ ಪಲ್ಯ. ಸುಟ್ಕಡುಬು ಕಾಯಿ ಚಟ್ನಿ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಕಡಲೆ ಚಟ್ನಿಗಿಂತ ಕಾಯಿ ಚಟ್ನಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಥವಾ ಅದ್ರ ಜೊತೆಗೆ ಮುಳುಗಾಯಿ ಚಟ್ನಿ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ತೋಟಕ್ಕೆ ಹೋಗೋದಿತ್ತು, ಹೋಗಿ ಬಂದಾದಮೇಲೆ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಕೆಲಸ ಮುಗಿಸ್ತಾ ಇದ್ದೀನಿ. ಇವತ್ತು ಸೋಮವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ ವ್ಲಾಗ್ ಈಗ ತುಂಬ ಲೇಟಾಗಿ ಬರ್ತಾ ಇದೆ. ಹೌದು, ಸ್ವಲ್ಪ ಕೆಲಸದ ಕಾರಣ ಇದೆ, ಹಾಗಾಗಿ ವ್ಲಾಗ್ ತುಂಬ ಲೇಟಾಗಿ ಅಪ್ಲೋಡ್ ಆಗ್ತಾ ಇದೆ, sorry.
Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರ, ಸೋಮವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಕಡೆ ಗಣಪತಿ ಕೂರಿಸಿದಾಗ ಒಂದಿಷ್ಟು ಮನೆಗೆ ಚರ್ಪಿಗೆ ಅಂತ ಹೇಳ್ತಾರೆ, ಅವ್ರೇನಾದ್ರೂ ಮಾಡ್ಕೊಂಡು ಹೋಗ್ಬೋದು. ನನಗೊಂದು ಎರಡು ದಿನದ ಮುಂಚೆನೇ ಹೇಳಿದರು, ಕೆಲವು ಕಾರಣಗಳಿಂದ ಮಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡು ಅದ್ರ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳಿಗೆ ಬೇರೆ ಹುಷಾರಿಲ್ಲ, ಹಾಗಾಗಿ ಅದು ಸ್ವಲ್ಪ ಬೇಜಾರಾಗ್ತಾ ಇದೆ. ಫುಲ್ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಅವಳಿಗೆ ಸಿರಪ್ ಎಲ್ಲ ಹಾಕ್ಕೊಂಡು ಹೇಗೆ ಹೇಗಾಗ್ತಾಳೆ ನೋಡಬೇಕು. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಸಂಜೆಗೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ತುಂಬಾ ಸಿಂಪಲಾಗಿ ಪೂಜೆ ಎಲ್ಲ ಮಾಡಿದೆ, ಮನೆ ಕ್ಲೀನ್ ಮಾಡಿದೆ. ಹಾಗೆ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಈಗ ಒಂದಿಷ್ಟು ಮನೆಗೆ ಚರ್ಪಿಗೆ ಹೇಳ್ತಾರೆ ಅಂತ. ಅಂದರೆ ದಿನ ಇಷ್ಟಿಷ್ಟು ಮನೆಗೆ ಅಂತ ಹೇಳ್ತಾರೆ, ಎಲ್ಲರಿಗೂ ಹೇಳ್ತಾರೆ. ಅವರೆಷ್ಟು ದಿನ ದೇವರನ್ನು ಕೂರಿಸ್ತಾರೆ ಅದಕ್ಕೆ ಕೌಂಟ್ ಮಾಡಿಕೊಂಡು ದಿನಕ್ಕಿಷ್ಟು ಮನೆ ಅಂತ ಹೇಳ್ತಾರೆ. ತುಂಬಾ ಸಿಂಪಲಾಗಿ ಪೂಜೆ ಎಲ್ಲದೂ ಕೂಡ ಆಯಿತು. ಯಾಕೋ ಗೊತ್ತಿಲ್ಲ, ಗಂಟ್ಲು ಮತ್ತೆ ಒಂಥರ ಕಿಚ್ಕಿಚ್ ಆಗ್ತಾ ಇದೆ, ಯಾಕೋ ಸರಿಯೇ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಮೋಸ್ಟ್ಲಿ ವೆದರ್ಗೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಮಾಡಬೇಕಾದ್ರೆ ಜಸ್ಟ್ ಮಿಸ್, ನನ್ನ ಫೋನ್ ಕೆಳಗೆ ತೊಗೊಂಡು ಫೋಟೋ ತೊಗೊಳ್ಳೋಣ ಅಂತ ಹೋದೆ, ಅಷ್ಟರಲ್ಲಿ ರಾಯರ್ ಪ್ರಸಾದ ಕೊಟ್ಟರು. ಅಂದರೆ ವಿಡಿಯೋ ಮಾಡ್ತಾ ಇದ್ನಲ್ಲ ಆ ಟೈಮಲ್ಲೇನೋ ಕೊಟ್ಟರು, ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಕ್ಯಾಪ್ಚರ್ ಆಗಿದ್ದರೆ ನಿಮಗೂ ಕೂಡ ತೋರಿಸ್ಬೋದಿತ್ತು. ಆದರೆ ಏನು ಮಾಡೋದು, ಅದು ಫೋಟೋ ತಗೊಳ್ಳೋದಕ್ಕಿಂತ ವೀಡಿಯೋ ಆಫ್ ಮಾಡಿದೆ, ಆವಾಗ ಪ್ರಸಾದ ಆಯಿತು. ಹಾಗೆ ಕೋಸಂಬರಿ ಎಲ್ಲ ಸಣ್ಣದಾಗಿ, ಸಾರಿ ಕೋಸಂಬರಿ ಮಾಡೋದಕ್ಕೆ ಸಣ್ಣದಾಗಿ ಸೌತೆಕಾಯಿನ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿಯನ್ನು ಕೂಡ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಸಿಂಪಲ್ಲು, ಎಲ್ರಿಗೂ ಗೊತ್ತು ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ, ಹಾಗೆ ಹಸಿ ಕಾಯಿ ತುರಿ, ನೆನೆಸಿಟ್ಟಿರುವಂತಹ ಕಡಲೆಬೇಳೆ, ಇದಕ್ಕೆ ಕ್ಯಾರೆಟ್ ತುರಿ ಬೇಕಾದ್ರೂ ಹಾಕ್ಕೊಳ್ಬೋದು. ಅಂದರೆ ಯಾವ ಥರ ಬೇಕು ಆ ಥರ. ಕೋಸಂಬರಿಯಲ್ಲೇ ತುಂಬ ರೀತಿ ವಿಧ ವಿಧವಾಗಿ ಮಾಡ್ತಾರೆ. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಸಂಜೆ ಪೂಜೆಗೆ ದೇವಸ್ಥಾನದ ಹತ್ರ ದೇವಸ್ಥಾನಕ್ಕೆ ಚರ್ಪ್ ತೊಗೊಂಡೋಗೋದು. ಏನಾದ್ರೂ ಮಾಡ್ಬೋದು. ಕೋಸಂಬರಿ ಮಾಡ್ತಾರೆ, ಕಡಲೆಕಾಳು ಉಸ್ಲಿ ಮಾಡ್ತಾರೆ, ಅಥವಾ ಅವಾಗೆಲ್ಲ ಸಿಕ್ಕಾಪಟ್ಟೆ ಎಳ್ಳು ಬೆಳೆಯೋರು ಚಿಗಣಿ ಮಾಡ್ಕೊಂಡು ಹೋಗೋರು. ಈಗಂತೂ ಚಿಗಣಿ ಅಂತಂದರೆ ಒಂಥರ ಕನಸು ಅಂತಲೇ ಹೇಳ್ಬೋದು. ಅಂದರೆ ಆ ಚರ್ಪೆಲ್ಲ ಮಾಡ್ಕೊಂಡು ಹೋಗೋದಿಲ್ಲ ಅಷ್ಟೊಂದೆಲ್ಲ.
ಜೊತೆಗೆ ಈ ಕಡೆ ಅಡುಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ತರಕಾರಿ ಹಸಿ ಕಾಳು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಅವಲಕ್ಕಿಯಲ್ಲಿ ಅದನ್ನು ಕೂಡ ಸಕ್ಕರೆ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿ ಅದನ್ನು ಕೂಡ ಮಾಡ್ತಾರೆ. ನನಗೆ ಅದೇ ಜಾಸ್ತಿ ನೆನಪಿರೋದು. ನಾನು ಚಿಕ್ಕವಳಿದ್ದಾಗಿಂದನೂ ಗಣಪತಿ ಚರ್ಪಿಗೆ ಅವಲಕ್ಕಿನೇ ಮಾಡ್ತಾಯಿದ್ರು. ಅಡುಗೆ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಕೋಸಂಬರಿ ತೊಗೊಂಡು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಫ್ರಾಂಕ್ ಮಾಡೋದಕ್ಕೆ ಅಂತ ಬಟ್ಟೆನೆಲ್ಲ ತುಂಬ್ಕೊಂಡಿದ್ನಲ್ಲ, ಅದನ್ನು ಇವಾಗ ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ. ಫ್ರಾಂಕ್ ಮಾಡಿ ನಿತ್ಯ ನಳಿಸಿ ಎಲ್ಲದೂ ಕೂಡ ಆಯಿತು. ವಿಡಿಯೋ ಅಪ್ಲೋಡ್ ಆಗಿದೆ, ಇನ್ನು ಯಾರು ನೋಡಿಲ್ಲ ನೋಡಿ, ಇಷ್ಟ ಆಗಬಹುದು ಅಂತ ಭಾವಿಸ್ತೀನಿ. ಎಷ್ಟೆಲ್ಲ ತಯಾರಿ ಇರುತ್ತಲ್ವ ಒಂದು ವಿಡಿಯೋ ಮಾಡೋದ್ರ ಹಿಂದೆ. ಬಟ್ಟೆನೆಲ್ಲ ತಗೊಂಡು ಮತ್ತೆ ಬ್ಯಾಗಿಗೆ ತುಂಬಿ ಮತ್ತೆ ಇವಾಗ ವಾಪಸ್ ಎಲ್ಲ ತುಂಬಿ ಎತ್ತಿಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಬಿಸಿ ಮುದ್ದೆ ಮಾಡಿದೆ. ಮುದ್ದೆ ಜೊತೆಗೆ ಬೋಂಡ ಕೂಡ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ನಮ್ಮದೇ ಬಜ್ಜಿ ಗಿಡ ಇರೋದ್ರಿಂದ, ಸಾರಿ ನೀವು ಬೋಂಡ ಅಂದರೆ ಮತ್ತೆ ಮೆಣಸಿನ್ಕಾಯಿನ ಬಜ್ಜಿ ಅದು ಅಂತ ಕಮೆಂಟಲ್ಲಿ ಹಾಕ್ತೀರಾ, ಅದು ಅಭ್ಯಾಸ ಆಗಿಬಿಟ್ಟಿದೆ. ನಮ್ಮ ಕಡೆ ಹಂಗೆ ಕರೆಯೋದು, ಈರುಳ್ಳಿ ಬೋಂಡ, ಮೆಣಸಿನ್ಕಾಯಿನ ಬೋಂಡ, ಆಲೂಗೆಡ್ಡೆ ಬೋಂಡ, ಹೀರೆಕಾಯಿ ಬೋಂಡ. ಬಜ್ಜಿ ಅಂತಲೇ ಒಂದೊಂದು ಸಲ ಅಂತೀವಿ, ಬೋಂಡ ಅಂತಲೇ ಜಾಸ್ತಿ ಹೇಳೋದು. ನಾನು ಪ್ರತಿ ಸಲ ವೀಡಿಯೋದಲ್ಲಿ ಹೇಳ್ಬೇಕಾದ್ರೂ ಪಟ್ ಅಂತ ಅದೇ ಬರುತ್ತೆ. ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಹೀರೆಕಾಯಿನ ಬೋಂಡ, ಮೆಣಸಿನ್ಕಾಯಿನ ಬೋಂಡ. ಡೈಲಿ ಕೊಟ್ರೂ ತಿಂತೀನಿ, ಅಷ್ಟು ಇಷ್ಟ ಆಗುತ್ತೆ. ಆದರೆ ದಿನ ತಿನ್ನಬಾರ್ದಲ್ವ, ಹಾಗಾಗಿ ಅಷ್ಟು ಮಾಡೋದಿಲ್ಲ. ನಾನು ಯಾವ ರೀತಿಯಾಗಿ ಬೋಂಡ ಮಾಡ್ತೀನಿ ಅಂತ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಬೇಕಾದರೆ ನೀವು ಒಂದು ಸಲ ಚೆಕ್ ಮಾಡ್ಬೋದು. ಈ ಥರ ಮಾಡಿದರೆ ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಅದು ತುಂಬ ಒರಟು ಕೂಡ ಇರೋದಿಲ್ಲ, ತುಂಬ ಸಾಫ್ಟಾಗಿ ಕೂಡ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಂಗೆ ಮುಂಚೆ ಎಲ್ಲ ಈ ರೀತಿ ಬೋಂಡ ಮಾಡೋದಕ್ಕೆ ಬರ್ತಾ ಇರಲಿಲ್ಲ, ಇಲ್ಲ ಒರಟಾಗಿರೋದು, ಇಲ್ಲ ಜಾಸ್ತಿ ಎಣ್ಣೆ ಕುಡ್ದಿರೋದು. ನಾನು ಇತ್ತೀಚೆಗೆ ಈ ಥರ ಮಾಡೋದನ್ನು ಕಲ್ತಿದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ಮತ್ತು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೊಲ್ದತ್ರ ಹೋಗೋದಿತ್ತು, ಹಾಗಾಗಿ ಕ್ವಿಕ್ಕಾಗಿ ಬೇಗನೆ ಆಗಿಬಿಡಲಿ ಅಂತ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನೀವು ಅಂದ್ಕೊಳ್ಬೋದು ಇದೇನು ವ್ಲಾಗ್ ಸ್ಟಾರ್ಟ್ ಮಾಡಿದ ತಕ್ಷಣ ರೆಸಿಪಿ ಹಾಕ್ತಾರಲ್ಲ ಅಂತ. ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಬಂದು ಕೆಲಸ ಮುಗಿಸಿದ ತಕ್ಷಣ ನಾನು ತಿಂಡಿ ಮಾಡ್ತೀನಿ. ಅಂದರೆ ನೆಕ್ಸ್ಟು ನಂಗೆ ತೋಟಕ್ಕೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ. ಹೋಗಿ ಬಂದಾದಮೇಲೆ ಹತ್ತು ಗಂಟೆಯಿಂದ ಟೈಮ್ ಇರುತ್ತಲ್ಲ, ಆವಾಗ ನಾನು ಉಳಿದಿರುವಂತಹ ಮನೆ ಕ್ಲೀನಿಂಗ್ ಆಗಿರ್ಬೋದು, ಬೇರೆ ಏನು ಕೆಲಸ ಇರುತ್ತೆ ಅದನ್ನು ಮಾಡ್ಕೊಳ್ತೀನಿ. ಹಾಗಾಗಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ ತಕ್ಷಣ ರೆಸಿಪಿನೇ ಬರುತ್ತೆ. ನಮ್ಮ ಮನೆಯ ಎರಡು ಮುದ್ದು ಮರಿಗಳು ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾವೆ ನೋಡ್ರಿ. ನನಗಂತೂ ಅವರಿಬ್ಬರು ಮಲ್ಕೊಂಡಿರೋದು ನೋಡೋದೇ ಒಂಥರ ಖುಷಿ. ಯಾವ್ಯಾವ ಥರ ಮಲಗಿರ್ತಾರೆ ಗೊತ್ತಾ. ಮತ್ತು ಅಲ್ಲಿಂದ ನಾವು ಇವಾಗ ಶುಂಠಿ ಹೊಲಕ್ಕೆ ಬಂದಿದ್ವಿ ಔಷಧಿ ಹೊಡೆಯೋದಕ್ಕೆ ಅಂತ. ಒಂದು ಸೈಡ್ ನೀರು ಹೊಡಿತಾ ಇದ್ದಾರೆ, ಇವಾಗ ಇನ್ನೊಂದು ಸೈಡ್ ಔಷಧಿ ಹೊಡಿತೀವಿ. ಅಂದರೆ ಯಾವ ಸೈಡಿಗೆ ಔಷಧಿ ಹೊಡೆಯೋದಿಲ್ಲ ಆ ಕಡೆ ನೀರು ನೀರು ಹಾಯ್ಸೋದಕ್ಕೆ ಅಂತ ಬಿಟ್ಟಿದ್ದಾರೆ, ಮಳೆ ಬಂದಿರಲಿಲ್ಲ ಅಂತ ಅದಕ್ಕೆ ನೀರು ಆನ್ ಮಾಡಿದರು.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಇದು ಎರಡನೇ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆ ಬೆಳಗ್ಗೆ ತೋಟಕ್ಕೆ ಬಂದಿದ್ವಿ. ಇನ್ನು ನೋಡ್ಬೋದು ಬಿಸಿಲು ಬಂದಿಲ್ಲ, ವೆದರ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅದೇನೋ ಔಷಧಿ ಬಿಟ್ಟು ಬಂದಿದ್ದೀನಿ, ತೊಗೊಂಡು ಬರ್ತೀನಿ ಅಂತ ಹೋದರು. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೆ ಬರ್ತಾರೆ ಅಂತ. ಫೋನ್ ನೋಡ್ತಾ ಕೂತಿದ್ದೆ. ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡೋಣ, ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಈ ವ್ಲಾಗನ್ನು ಮತ್ತೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ವ್ಲಾಗಲ್ಲಿ ಹೇಳ್ತಾನೆ ಇದ್ದೆ, ಸಿಕ್ಕಾಪಟ್ಟೆ ವೆದರು ಚೆನ್ನಾಗಿದೆ, ಅಂದರೆ ಬಿಸಿಲೇ ಇಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೇ ಥರ ಇರುತ್ತೆ. ಎಷ್ಟು ಗಂಟೆ ಅಂತಲೇ ಗೊತ್ತಾಗಲ್ಲ, ಟೈಮ್ ನೋಡಿಲ್ಲ ಅಂತ ಅಂದರೆ ವೆದರ್ ಆ ರೀತಿ ಇದೆ, ಬಿಸಿಲೇ ನೋಡಿಲ್ಲ ಅಂತ ತುಂಬ ಸಲ ವ್ಲಾಗಲ್ಲಿ ಹೇಳ್ತಾ ಇದ್ದೆ. ಅದೇನೋ ಗೊತ್ತಿಲ್ಲ, ನಾಲ್ಕೈದು ದಿನದಿಂದ ಸಿಕ್ಕಾಪಟ್ಟೆ ಬಿಸಿಲು, ಒಂಬತ್ತುವರೆ ಹತ್ತು ಗಂಟೆ ಅನ್ನೋ ಅಷ್ಟರಲ್ಲೇ ಆಚೆಲಿರೋದಕ್ಕಾಗೋದಿಲ್ಲ, ಅಷ್ಟು ಬಿಸಿಲು ಉರಿತಾ ಇರುತ್ತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಾವಿದೆ. ಅದೇನೋ ಗೊತ್ತಿಲ್ಲ, ನಾವು ಯಾವತ್ತು ಔಷಧಿ ಹೊಡಿಯೋಕೆ ಬರ್ತೀವೋ ಅದು ಮಳೆ ಬರುತ್ತೆ, ಇಲ್ಲ ಸೋನೆ ಬರುತ್ತೆ, ನಾವು ಔಷಧಿ ಹೊಡೆದಿರೋದು ಹಾಳು ಮಾಡುತ್ತೆ. ನಿನ್ನೆ ಕೋರ್ಟಿಗೆ ಹೋಗಿದ್ರು, ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಸಲ ಮಳೆ ಬಂದಿಲ್ಲ, ಆ ಒಂದು ಸಲ ಮೋಡ ಆಗಿಲ್ಲ, ಅಷ್ಟು ಬಿಸಿಲಿತ್ತು, ಹಂಗಿತ್ತು ವೆದರ್, ಆ ಥರ ಇತ್ತು. ಇವತ್ತು ಬೆಳಗ್ಗೆ, ಇವತ್ತು ಕೂಡ ಹೋಗಬೇಕು, ಒಂದು ಹತ್ತು ಗಂಟೆ ಅಷ್ಟರಲ್ಲಿ ಹೋಗ್ತಾರೆ. ಹಾಗಾಗಿ ಅಷ್ಟರಲ್ಲಿ ಸ್ವಲ್ಪ ಹೊಡೆದೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಬಂದರೆ ಇವತ್ತು ನೋಡಿದರೆ ವೆದರ್ ನೋಡ್ಬೋದು ಯಾವ ಥರ ಇದೆ ಅಂತ. ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ನಾನು ವಾಪಸ್ ಮನೆಗೆ ಹೋಗ್ತೀನಿ. ಹಾಗೆ ಅವರು ಕೂಡ ಕೋರ್ಟಿಗೆ ಹೋಗ್ಬೇಕಲ್ಲ, ಅಷ್ಟರಲ್ಲಿ ಮತ್ತೆ ವಾಪಸ್ ಹೋಗೋಕೆ ಸರಿ ಹೋಗುತ್ತೆ. ಸ್ವಲ್ಪ ಹೊಡೆದೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಇವತ್ತು ನೋಡಿದರೆ ವೆದರ್ ಈ ರೀತಿ ಇದೆ, ಅಂದರೆ ಯಾವಾಗ ಬೇಕಾದ್ರೂ ಮಳೆ ಬರಬಹುದು ಅನ್ನೋ ಥರ ಇದೆ. ಈಗ ಅಲ್ಲಿ ಔಷಧಿ ಹೊಡೆದಾಯ್ತು. ಇಲ್ಲಿ ದಾಳಿಂಬೆ ತೋಟಕ್ಕೆ ಬಂದಿದ್ದೆ. ನಾವಲ್ಲಿ ಬೆಳಗ್ಗೆ ಸಂಜೆ ಏನಾದ್ರೂ ಸಮಾಧಾನವಾಗಿ ಟೆನ್ಷನ್ ಇಲ್ಲದೆ ಔಷಧಿ ಹೊಡಿಬಹುದು ಅಂತ ಅಂದರೆ ಮೈಕಿರೋ ಕಾರಣ, ಇಲ್ಲಾಂದರೆ ಅವಾಗ ಬೆಳಗ್ಗೆ ಸಂಜೆ ಎರಡೊತ್ತು ಅಕ್ಕಿ ಕಾಯೋದಾಗೋದು. ಕಾರಣ ಟಾಪ್ ಮೆಸ್ ಇಲ್ಲ, ಹಾಗಾಗಿ ಕಾಯಲೇಬೇಕು. ದಾಳಿಂಬೆ ಕಟಾವಿಗೇನು ಈ ತಿಂಗಳ ಎಂಡಿಂಗಿಗೆ ಹೇಳಿದ್ದಾರೆ. ಇದಿದ್ದರೆ ಹಕ್ಕಿಗಳು ಬರೋದು ಕಡಿಮೆ ಆಗುತ್ತೆ. ಮತ್ತು ಸಂಜೆ ಬಂದು ಇಲ್ಲೇ ಇರ್ತೀವಿ. ಕೆಲಸ ಜಾಸ್ತಿ ಇತ್ತು ಅಂತ ಅಂದರೆ ಮೈಕ್ ಆನ್ ಮಾಡಿ ಹೋಗ್ತೀವಿ, ಅದು ಅದ್ರ ಪಾಡಿಗೆ ಕೂಕ್ಕೊಳ್ತಾ ಇರುತ್ತೆ, ಹಕ್ಕಿಗಳ ಕಾಟ ಕಡಿಮೆ ಆಗುತ್ತೆ. ಈಗ ಕೆಲಸ ಮುಗೀತು, ಮನೆಗೆ ಹೋಗುವ ಸಮಯ. ಸಂಜೆವರೆಗೂ ಮನೆ ಕೆಲಸ, ಸಂಜೆ ಮೇಲೆ ಮತ್ತೆ ತೋಟಕ್ಕೆ ಬರ್ತೀನಿ.
ನಾನು ಹೋಗೋಷ್ಟರಲ್ಲಿ ಅಲ್ಲಿ ಹಸ್ಗಳಿತ್ತು, ಹಸ್ಗಳನ್ನೆಲ್ಲ ಕಟ್ಟಿ ಮಿಷಿನ್ನೆಲ್ಲ ಮುಚ್ಚಿ, ಅಂದರೆ ಮಳೆ ಸೋನೆ ಬಂದರೆ ಅದಕ್ಕೇನು ಆಗಬಾರ್ದು, ಮತ್ತು ಬಿಸಿಲು ಬಂದರೂ ಹಾಳಾಗುತ್ತೆ ಅಂತ ಅದನ್ನೆಲ್ಲ ರೆಡಿ ಮಾಡಿ ಮಧ್ಯಾಹ್ನ ಕುಡಿಯೋದಕ್ಕೆ ಅಂತ ಡ್ರಮ್ಮಿಗೆ ನೀರು ತುಂಬಿಸಿ ಎಲ್ಲ ಕೆಲಸನೂ ಕೂಡ ರೆಡಿ ಮಾಡಿದರು. ಆದರೆ ಇವತ್ತು ಅವ್ರು ಮಧ್ಯಾಹ್ನ ಕೋರ್ಟಿಂದ ಬರೋದು ಲೇಟ್ ಆಯಿತು, ಹಾಗಾಗಿ ಮಧ್ಯಾಹ್ನ ಔಷಧಿ ಹೊಡಿಲಿಲ್ಲ. ಮುಂಚೆ ಎಲ್ಲ ಇಷ್ಟೊಂದು ಔಷಧಿ ಎಲ್ಲ ಹೊಡಿತಾ ಇರಲಿಲ್ವಂತೆ, ಇತ್ತೀಚೆಗೇನೋ ಗೊತ್ತಿಲ್ಲ ಈ ಸಲ ಸಿಕ್ಕಾಪಟ್ಟೆ ರೋಗ ಎಲ್ಲ ಸ್ಪ್ರೆಡ್ ಆಗ್ತಾ ಇದೆ. ಒಂದು ನಾಲ್ಕೈದು ದಿನ ರೋಗ ಬಂದು ನೋಡಿಲ್ಲ ಅಂತಂದರೆ ಫ್ಲಾಟಿಗೆ ಫ್ಲಾಟೇ ಇರೋದಿಲ್ಲ, ಆ ಥರ ರೋಗ ಸ್ಪ್ರೆಡ್ ಆಗ್ತಾ ಇದೆ. ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಹೋದ್ವಿ. ಮತ್ತೆ ಸಂಜೆಗೆ ನನ್ನ ಹಸ್ಬೆಂಡ್ ಬರೋದು ಲೇಟ್ ಆಯಿತು, ಹಾಗಾಗಿ ನಾನೇ ಮೈಕ್ ಆನ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡು ತೋಟಕ್ಕೆ ಬಂದೆ. ಅದೇನೋ ಗೊತ್ತಿಲ್ಲ, ಮಧ್ಯಾಹ್ನ ಮಳೆ ಬಂತಲ್ಲ, ಆ ಕಾರಣದಿಂದ ಮೈಕೆ ಆನ್ ಆಗಲಿಲ್ಲ, ಚಾರ್ಜ್ ಇಲ್ಲ ಅಂತಿತ್ತು. ಅದು ಏನು ಪ್ರಾಬ್ಲಮ್ ಅಂತಲೇ ಗೊತ್ತಾಗಲಿಲ್ಲ.
ಸಂಜೆ ಆರು ಗಂಟೆವರೆಗೂ ನಾನೇ ತೋಟದಲ್ಲಿದ್ದು ಅಕ್ಕಿ ಎಲ್ಲ ನೋಡಿಕೊಂಡು ಬೇಜಾರಾಗ್ತಾಯಿತ್ತು. ಅಲ್ಲೇ ಒಂದು ದಾಳಿಂಬೆ ಹಣ್ಣು ಬಿದ್ದಿತ್ತು, ದಾಳಿಂಬೆ ಹಣ್ಣು ತಿನ್ಕೊಂಡು ಅಕ್ಕಿ ಕಾಯ್ತಾ ಇದ್ದೆ. ನೋಡಿ, ಈ ಥರ ಇದೆ ಹಣ್ಣು. ಇಲ್ಲಿಂದ ಮತ್ತೆ ಆ ತೋಟಕ್ಕೆ ಹೋಗಿ ಅಲ್ಲಿ ಹಸ್ಗಳಿದೆ ಹೊಡ್ಕೊಂಡು ವಾಪಸ್ ಮನೆಗೆ ಹೋಗೋದು. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.